Hi friends, good morning, welcome to my new YouTube channel guys. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗಾಗಿ ನಿನ್ನೆ ಗುರುವಾರ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ ಪೂಜೆ ಮಾಡೋಣ ಅಂತ. ಸೊ ಈಗ ಪೂಜೆ ಮಾಡ್ತಿಲ್ಲ ಫ್ರೆಂಡ್ಸ್, ಯಾಕೆ ಅಂದರೆ ಗೀಸರ್ ಬುಕ್ ಮಾಡಿದ್ದೆ. ಸೊ ಗೀಸರ್ ಬಂದಿದೆ ಗೀಸರ್ ಬಂದಿದೆ ಬಟ್ ಅದಕ್ಕೆ ಪೈಪು ಪ್ಲಗ್ಗು ಏನೂ ಅವ್ರು ಕೊಟ್ಟಿಲ್ಲ. ಸೊ ಹಾಗಾಗಿ ಅದನ್ನು ತರೋದಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು. ಅದೊಂದು ತಲೆನೋವು, ಈಗ ಅದು ಫಿಟ್ ಮಾಡೋದೇ ಇರೋದು. ಮತ್ತು ಮನೆ ಬೇರೆ ಕೊಡ್ತಿದ್ದಾರೆ, ಸೊ ರೇಷನ್ ಇಸ್ಕೊಬರಬೇಕು, ಇದೆಲ್ಲ ಕೆಲಸ ಇದೆ. ಸೊ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಸಂಜೆ ವೇಳೆ ನಾನು ಪೂಜೆ ಮಾಡ್ಕೋತೀನಿ. ಸೊ ಈಗ ಖಾರ ಪೊಂಗಲ್ ಮಾಡಬೇಕು ಅಂದ್ಕೊತಿದ್ದೀನಿ ಟಿಫನ್ಗೆ. ಬನ್ನಿ ಖಾರ ಪೊಂಗಲ್ಗೆ ಏನೇನು ಹಾಕ್ತೀನಿ ನೋಡೋಣ.
ಫ್ರೆಂಡ್ಸ್, ಈಗ ಖಾರ ಪೊಂಗಲ್ಗೆ ನಾನು ತೊಗೊಂಡಿರೋದು ಅಕ್ಕಿ, ಹೆಸರು ಬೇಳೆ, ಮೆಣಸು, ಗೋಡಂಬಿ ಒಂದು ನಾಲ್ಕು, ಜೀರಿಗೆ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಅರಿಶಿನ, ಕೊತ್ತಂಬರಿ, ತೆಂಗಿನಕಾಯಿ ಸ್ವಲ್ಪ ತೆಂಗಿನಕಾಯಿ ತುರಿ. ಈಗ ಬನ್ನಿ ಹೇಗೆ ಮಾಡೋದು ನೋಡೋಣ.
ಸೊ ಫ್ರೆಂಡ್ಸ್, ಈಗ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಬೇಳೆನೂ ಅಕ್ಕಿ ತೊಳೆದು ಹಾಕ್ಕೊಂಡು ನೀರು ಹಾಕ್ಕೊತಿದ್ದೀನಿ. ಆರು ಕಪ್ ನೀರು ಹಾಕ್ಕೊಂಡು ಅರಿಶಿನ ಸ್ವಲ್ಪ ಹಾಕಿ ಉಪ್ಪು ಸ್ವಲ್ಪ ಹಾಕ್ಕೊತಿದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಕೊಂಡು ಒಂದು ಮೂರು ವಿಜಿಲ್ ಕೂಗಿಸ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇದು ಅಕ್ಕಿನೂ ಬೇಳೆ ಬೆಂದಿದೆ,
ನೋಡಿ, ಈಗ ಮೂರು ವಿಜಿಲ್ ಬೆಂದಿದೆ, ಅನ್ನ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ.
ಸೊ ಈಗ ಅದ್ರ ಜೊತೆ ಹಾಕ್ಕೊಂಡು ಕುದಿಸ್ಕೊಳ್ಳೋಣ.
ಈಗ ಬಾಣಲಿ ಇಟ್ಕೊಂಡು ಅದಕ್ಕೆ ಮೆಣಸು, ಜೀರಿಗೆ ಹಾಕಿ, ಗೋಡಂಬಿ ಹಾಕಿ, ಆಮೇಲೆ ಬೆಳ್ಳುಳ್ಳಿ ಹಾಕಿ, ಶುಂಠಿ ತುರುಬ್ಕೊಂಡಿದ್ದೀನಿ ಅದು ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಅದು ಹಾಕಿದ್ಮೇಲೆ ಕರಿಬೇವು ಒಂದೆರಡು ಹಾಕ್ತಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅರಿಶಿನ ಸ್ವಲ್ಪ ಹಾಕ್ತಿದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿಬಿರೋದು ಹಾಕ್ಕೊಂಡು ಈಗ ಅನ್ನನೂ ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದನ್ನ ಎತ್ತಿ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಈಗ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕಡಲೆಪಪ್ಪು, ಉಪ್ಪು ಇದಿಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಚಟ್ನಿಗೆ ತೊಗೊಂಡಿದ್ದ ಐಟಮ್ ಎಲ್ಲ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಈಗ ರುಬ್ಕೊಬರೋಣ ಬನ್ನಿ.
ಈಗ ರುಬ್ಕೊಬರೋಣ ಬನ್ನಿ. ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಚಟ್ನಿಗೆ. ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು ಹಾಕಿ ಅಷ್ಟೇ. ಈ ಥರ ಮಾಡ್ಕೊಳ್ಳಿ, ಸಿಂಪಲ್ ಚಟ್ನಿ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೂ ಕೂಡ.
ಹಾಯ್ ಫ್ರೆಂಡ್ಸ್, ಈಗೆಲ್ಲ ಕೆಲಸ ಮುಗೀತು. ಸೊ ರೆಡಿ ಆಗಿದ್ದೀನಿ. ಈಗ ಟೈಮ್ ಬಂದು ಐದು ಗಂಟೆ ಆಗಿದೆ. ಸೊ ಈಗ ದೇವ್ರ ಮನೆ ರೆಡಿ ಮಾಡಿಕೊಂಡು, ಅಂದರೆ ಹೂವದಿಂದ ಅಲಂಕಾರ ಮಾಡಿಕೊಂಡು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ನಮ್ಮ ದೇವ್ರ ಮನೆ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ದೀಪ ಹಚ್ಬಿಟ್ಟು ಆಮೇಲೆ vlog ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ತಾನೇ ಪೂಜೆ ಆಯಿತು, ನೋಡಿದ್ರಲ್ಲ ಪೂಜೆ ಹೇಗಾಯಿತು ಅಂತ. ನಾನು ಕಟ್ಟಿರೋ ಹೂವು ತಂದು ಹಾಕೋದಿಲ್ಲ, ಹಬ್ಬ ಇದ್ದಂಗೆ ಮಾತ್ರ ನಾನು ಕಟ್ಟಿರೋ ಹೂವು ಬಳಸ್ತೀನಿ. ಅದು ಬಿಟ್ಟರೆ ನಾನು ಬಿಡಿ ಹೂವನ್ನೇ ಯಾವಾಗಲೂ ದೇವ್ರಿಗಿಡೋದು. ಸೊ ಇವತ್ತಿಂದ ನಾನು ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಲಕ್ಷ್ಮೀ ಪೂಜೆ ಹೇಗೆ ಮಾಡೋದು ಅಂದರೆ, ಇದರಲ್ಲಿ ಒಂದು ಬಟ್ಲಲ್ಲಿ ಕಲ್ಲುಪ್ಪು ತೊಗೊಬೇಕು. ಲಕ್ಷ್ಮಿಗೆ ಪ್ರಿಯವಾಗಿರೋ ಕಲ್ಲುಪ್ಪು ತೊಗೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಶ್ರೀಗಂಧ ಹಾಕ್ಕೊಂಡು ಒಂದು ರೂಪಾಯಿ ನಾಣ್ಯ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಬೇಕು. ಶುಕ್ರವಾರ ಇಲ್ಲ ಮಂಗಳವಾರ ಹೊತ್ತು ಮಾಡಬೇಕು. ಮಂಗಳವಾರದಿಂದನೇ ಲಕ್ಷ್ಮೀ ಪೂಜೆ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್, ಆದರೆ ಆಗಲಿಲ್ಲ. ಅವತ್ತಿಂದ ಮನೆ ಕ್ಲೀನ್ ಮಾಡ್ಕೊಂಡು ಬಂದೆ. ಇವತ್ತು ಮುಗ್ದಿದೆ ಮನೆ ಕ್ಲೀನು. ಸೊ ಮನೆ ಕ್ಲೀನ್ ಮುಗಿಸಿ ಇವತ್ತು ಶುಕ್ರವಾರ ಅಲ್ವಾ ಅಂತ ಇವತ್ತೇ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ಲಕ್ಷ್ಮೀ ಪೂಜೆ ಮಾಡೋಂಗಿದ್ರೆ ಇದೇ ಥರ ಮಾಡಿ. ಕೆಲವೊಬ್ಬರು ಒಂದು ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ತೀನಿ ಅಷ್ಟೇ. ಈಗ ಟೈಮ್ ಬಂದು ಆರೂವರೆ ಆಗಿದೆ ಫ್ರೆಂಡ್ಸ್. ಬನ್ನಿ ಅಡುಗೆ ಮಾಡಿ ಇಟ್ಬಿಡೋಣ ಬೇಗ. ಫ್ರೆಂಡ್ಸ್, ಈಗ ಬೇಳೆ ಸಾರು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಬನ್ನಿ ಬೇಳೆ ಸಾರು ಮಾಡ್ಕೊಂಡು ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಆ ಫ್ರೆಂಡ್ಸ್, ಈಗ ಬೇಳೆ ಸಾರಿಗೆ ನಾನು ತೊಗೊಂಡಿರೋದು ಕ್ಯಾರೆಟು, ಬೀನ್ಸು, ಟೊಮೆಟೊ, ಸೀಮೆ ಬದನೆಕಾಯಿ, ಮುಲ್ಲಂಗಿ, ಕರಿಬೇವು, ಬೆಳ್ಳುಳ್ಳಿ ಒಂದೆರಡು, ಹುಣಸೆಹಣ್ಣು ಸ್ವಲ್ಪ, ಬದನೆಕಾಯಿ ಒಂದೆರಡು ತೊಗೊಂಡಿದ್ದೀನಿ. ಜಾಸ್ತಿ ಬದನೆಕಾಯಿ ಹಾಕಿದ್ರೆ ಹೀಟ್ ಆಗುತ್ತೆ ಅಂತ. ಆಮೇಲೆ ತೊಗರಿಬೇಳೆ, ಅರಿಶಿನ, ಹಾಗೆ ಸಾಸಿವೆ, ಒಗ್ಗರಣೆಗೆ ಎಣ್ಣೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಸೊ ಫ್ರೆಂಡ್ಸ್, ಈಗ ಬೆಂದಿದೆ. ಎರಡು ವಿಸಿಲ್ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈಗ ಟೊಮೆಟೊ ಎತ್ಕೊಂಡು ಹುಣಸೆಹಣ್ಣು ಮತ್ತು ಟೊಮೆಟೊ ಎರಡು ಇಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹುಣಸೆಹಣ್ಣು ಮತ್ತು ಟೊಮೆಟೊ ಇಸ್ಕೊಂಡಿದ್ದೀನಿ. ಇದನ್ನು ಅದ್ರಲ್ಲಿ ಹಾಕೋಣ.
ಹುಣಸೆಹಣ್ಣು ಟೊಮೆಟೊ ಇಸ್ಕೊಂಡಿರೋದು ಹಾಕಿದ್ದೀನಿ ರಸ. ಸೊ ಈಗ ತಿರುಗ್ ತಿರ್ಸ್ಬಿಟ್ಟು ಒಗ್ಗರಣೆ ಕೊಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಂಡು ಆಫ್ ಮಾಡಿಬಿಟ್ರೆ ಸಾರು ಸಾಂಬಾರು ರೆಡಿ. ಫ್ರೆಂಡ್ಸ್ ಈಗ ಒಗ್ಗರಣೆ ಸೊ ಫ್ರೆಂಡ್ಸ್ ಈಗ ಒಗ್ಗರಣೆಗೆ ಎಣ್ಣೆ ಹಾಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಕರಿಬೇವು ಹಾಕ್ಕೊಂಡು ಸಾಂಬಾರಲ್ಲಿ ಹಾಕ್ಕೊಳ್ಳೋಣ. ಸೊ ಇಷ್ಟೇ ಫ್ರೆಂಡ್ಸ್ ಬೇಳೆ ಸಾರು. ಇನ್ನೊಂದು ಎರಡು ಕುದಿ ಬಂದಮೇಲೆ ಆಫ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ನಾಳೆ ಸಿಗ್ತೀನಿ.